ನೋಡ್ರಿ, ನಾನು ಈಗಂತೂ ಸ್ಕೂಲಿಗೆ ಹೋಗಿ ಬೆಳಗ್ಗೆ ಬೆಳಗ್ಗೆ ಜಲ್ದಿ ಎದ್ದು ರೆಡಿನೂ ಆಗೇನಿ, ಮತ್ತು ಇಲ್ಲೇ ಚಾನು ಮಾಡೇನಿ. ಇವಾಗ ನೀನೆ ಲೇಟ್ ಆಗಿದ್ದಲ್ರಿ, ಅದಕ್ಕೆ ಚಾ ಅದೇನೋ ಕುಡಿಯೋಕೆ ಆಗಿದ್ದಿಲ್ಲ. ಅದಕ್ಕೆ ಇವತ್ತು ಲಘುನ ಎದ್ದು ತಲೆ ಅದನ್ನೆಲ್ಲ ಬಾಚ್ಕೊಂಡು ಮತ್ತೆ ಇಲ್ಲಿಂದ ನಡ್ಕೊಂತ ಹೋಗ್ಬೇಕಲ್ರಿ, ಇನ್ನೂ ಜಲ್ದಿ ಹೇಳ್ಬೇಕ್ರಿ. ನಾವು ಎಷ್ಟು ಜಲ್ದಿ ಹೇಳ್ತೇವೆ ಅಷ್ಟೇ ಚಲೋ. ಆದ್ರೆ ನಿನ್ನೆ ತಲೆನೂ ಆಗುತ್ತಿತ್ತು, ಊಟನೂ ಮಾಡಿದ್ದಿಲ್ಲ. ಮಮ್ಮಿ ಬೆಳಗ್ಗೆ ಬೆಳಗ್ಗೆದ್ದೀಗ ಚಾ ಮಾಡ್ಸಕ್ಕೆ ಹಚ್ಚಿದ್ಲೆ ರೀ ನನ್ನ ಕೈಯಿಂತಾನ, ಚಾನು ಮಾಡೇನಿ. ಮತ್ತು ಈಗ ತಮನ ಬಿಸ್ಕಿಟ್ ತೊಗೊಂಡು ಬರಕ್ಕೆ ಹೋಗ್ಯಾಳ್ರಿ. ಚಾ ಬಿಸ್ಕಿಟ್ ತಿಂದು ಸ್ಕೂಲಿಗೆ ಹೋಗಿ ಬರ್ತೀನಿ ರೀ. ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೇನಂತ್ರಿ. ಈಗ ಜಸ್ಟ್ ಅನ್ಕರು ನೋಡಿ, ನಾನು ಸ್ಕೂಲಿಂದ ಬಂದೆ, ಆದ್ರೆ ತಮನ್ನ ಇನ್ನೂ ಬಂದಿಲ್ಲ. ಮಮ್ಮಿಯವ್ರು ಏನೋ ಕಾಮಿಡಿ ವಿಡಿಯೋನ ಮಾಡಾಕತ್ತಾರಂತ. ಮಮ್ಮಿ, ನಾ ಹೋಗಿ ಕರ್ಕೊಂಡು ಬರ್ಲಿ ಈಗ ಮುಂದೆ ತನಕ ಹೋಗಿ ಕರ್ಕೊಂಡು ಬರ್ಲಿ. ಹ್ಞೂ, ಆತ್ ತಗೋ. ಇಲ್ಲೇ ಬರ್ತಿರ್ತಾಳ್ರಿ ಆಕಿ. ಆಕಿಗೆ ಏನಿಲ್ಲ, ಯಾರು ಬಂದಿಲ್ಲ ಅಂತ ಹೇಳಿದ್ರೆ ನಡ್ಕೊಂತಾನ ಬರಾಕತ್ ಬಿಡ್ತಾಳ್ರಿ ಆಕಿ. ಆಕಿಗೆ ಈಗ ಹೋಗಿ ಕರ್ಕೊಂಡು ಬರೋಣಂತ್ರಿ. ಈಗಂತೂ ನೋಡ್ರಿ, ಡ್ರೆಸ್ಸು ಚೇಂಜ್ ಮಾಡಿದೆ. 5 ರೂಪಾಯಿ ತೊಗೊಂಡೇನಿ, ಮಮ್ಮಿಗೆ ಗೊತ್ತಿಲ್ಲ. ಅಲ್ಲಿ ಇಟ್ಟಿದ್ರಿ, ಅದಕ್ಕೆ ಇಟ್ಟಿದ್ರು ಗೊತ್ತಿಲ್ಲ. ಒಟ್ಟು ಬಿಸ್ಕಿಟ್ ತರಾಕ ಏನೋ ಇಟ್ಟಿರ್ಬೇಕ್ರಿ ನನಗೆ, ಆ ಥರ ತೊಗೊಂಡಿದ್ದಿಲ್ಲ. ಈಗ ತೊಗೊಂಡು ಹೋಗತ್ತೇನೆ ರೀ. ನೋಡೋಣ್ರಿ, ತಮ್ಮ ನಾನು ಕುರಿ ಇದೇ ರೂಟ್ ಅಂತ ಬರ್ತಾಳೆ. ಅದಕ್ಕೆ ನಾನು ಇದೇ ರೂಟಿಂತ ಹೋಗ್ತೇನೆ. ಆಕಿ ನಿಂದ್ರೋದೇ ಇಲ್ರಿಪ್ಪ, ಬರಾಕತ್ ಬಿಡ್ತಾಳೆ. ನೀನು ನೋಡ್ರಿ, ಮಮ್ಮಿ ಹೋಗಿ ಒಂದು 2 ನಿಮಿಷ ಆಗಿಲ್ಲ, ಇಲ್ಲೇ ಕಾಲೇಜ್ ಕಡೆ ಇದ್ಲಂತ್ರ ಆಗಲೇ ಬಂದ ಬಿಟ್ಟಿದ್ಲೆ. ಈಗ ಹೋಗಿ ಕರ್ಕೊಂಡು ಬರ್ತೇನೆ ರೀ. ಇಲ್ಲಿ ನೋಡ್ರಿ, ತಮನ್ನ ಬಂದಾಳ್ರಿ. ಇಲ್ಲಿ ಬಂದ ನೋಡ್ರಿ ಆಕಿ. ನನಗೆ ಗೊತ್ತಿತ್ತು ಆಕಿ ನಿಲ್ಲೋದೇ ಇಲ್ರಿ, ಅಲ್ಲೇ ಸ್ಲೋ ಬರ್ತಾಳಲ್ರಿ ಆಕಿ. ಬ್ಯಾಗ್ ಒಂದು ವಜ್ಜೆ ಐತಿ, ಒಂದು 20 ನಿಮಿಷ ಆದ್ರೂ ಬೇಕಾಗಿತ್ತು ರೀ ಆಕಿಗೆ ಬರಾಕ. ಕರೆಕ್ಟ್ ಟೈಮಿಗೆ ಬಂದಾಳ್ರಿ. ಇಲ್ಲ ನೋಡ್ರಿ ತಮನ್ನ, ಬಾ. ಮನ್ಯಾಗ ವಿಡಿಯೋ ಮಾಡಾಕತ್ತಿದ್ರ, ಅದಕ್ಕೆ ನಾನೇ ಬಂದಿದ್ದೆ. ನನಗೆ ಗೊತ್ತಿತ್ತು ನಿಂದ್ರೋದೇ ಇಲ್ಲ. ಬಾಯ್ ಹೋಗೋಣ. ಈಗ ನೋಡ್ರಿಪ್ಪ, ಪಾಪ ನಮ್ಮ ಸಲ್ಮಾನ ತಮನ್ನ ಒಬ್ಬೇಕಕ್ಕ ಅಂತ ಹೇಳಿ ತಮನ್ನ ಕರ್ಕೊಂಡ್ ಬಂದಾನ್ರಿ. ಸಲ್ಮಾನ, ನಮ್ದೇನಾದ್ರೂ ಬರೋದು ಲೇಟ್ ಆತಂತ ಹೇಳಿದ್ರೆ ಕರ್ಕೊಂಡ್ ಬಂದ್ಬಿಡಪ್ಪ ನೀನು. ತಮನ್ನ, ಬಾ ಇಲ್ಲೇ. ನಿನ್ ಬಾಟಲ್ ತೋರ್ಸ. ಏನ್ ನೀರ ಕುಡ್ದಿಲ್ಲ ನೀನ?
ಕುಡ್ದನಿ, ಬಟ್ ನನಗೆ ನೀರು ಸಿಕ್ಕಿಲ್ಲ.
ಏನ್ ನೀರ್ ಸಿಕ್ಕಿಲ್ಲ? ನೀರ್ ಮನ್ಯಾಗೇನ್ ತುಂಬ್ಕೊಂಡ್ ಹೋಗಿದ್ದೇನ್? ಮತ್ತೆ ಸ್ಕೂಲ್ ಒಳಗೆ ತುಂಬ್ಕೊಂಡಿದ್ಲ?
ತುಂಬ್ಕೊಂಡಿದ್ದೆ ಮತ್ತೆ.
ಹೌದೇನು, ಹೌದೇನು. ಈಚ ಕಡೆ ಬರ್ರಿ, ರೋಡ್ ಒಳಗೆ ಹೋಗ್ಬಾರ್ದು. ತಮನ್ನ ನೋಡ್ರಿ, ತನ್ನ ಬ್ಯಾಗ್ ಹಾಕೊಂಡಾಳೆ. ನಾ ಸಲ್ಮಾನ್ ಬ್ಯಾಗ್ ತೊಗೊಂಡೇನು. ಭಾಳ ವಜ್ಜ ರೂಪಾಯಿ ಇವ್ರ ಬ್ಯಾಗ್.
ನನ್ನ ಬ್ಯಾಗ್ ವಜ್ಜೆ ಇಲ್ಲ.
ನೀ ಹಾಕೊಂಡ್ ಬಾ. ಮತ್ತೆ ಇವ್ರಿಗೆ ಅಂಗಡಿ ಒಳಗೆ ಒಂದೊಂದು ರೂಪಾಯಿ ಕೊಡ್ಸಿದ್ಯಾ ರೀ. ನೀ ಏನು ತಗೊಂಡಿ ಸಲ್ಮಾನ್?
ಪಲ್ಸ್.
ಪಲ್ಸ್ ಚಾಕ್ಲೇಟ್ ತೊಗೊಂಡಿವ್ರಿ.
ಮತ್ತು ಪಲ್ಸ್.
ತಮನ್ನ. ತಮನ್ನ ಚಕ್ಲಿ ತಗೊಂಡ್ಲೆ, ನಾನು ಚಕ್ಲಿ ತಗೊಂಡೆ ರೀ. ಈಗ ಹೋಗಾಕತ್ತೀವಿ ನೋಡ್ರಿ ಮನೆಗೆ ಹಗುರ್ಕ.
ನಮ್ಮ ಸಾಲಾಗ ಇನ್ನೊಂದು.
ದೀದಿ ಅನ್ನಿ, ದೀದಿ.
ನಮ್ಮ ಟೀಚರ್ ಐತಲ್ಲ, ಪಲ್ಸ್ ಕೊಟ್ಟಿದ್ರು ನಮ್ಗೆ.
ಎದಕ್ಕ?
ಚಾಕ್ಲೇಟ್.
ಹೌದೇನಾ?
ನೀನ್ ಸಲುವಾಗಿ ತಮ್ಮಂದೆ ನಾನಿಲ್ಲಿ.
ಹೌದಾ?
ನೆನಪಲ್ಲಿ ನನಗೆ ಕೊಡಾಕಂತಂದು.
ಓ, ತಮನ್ನ ನೋಡ್ರಿಪ್ಪ, ನನ್ನ ಸಂಬಂಧ ಏನೋ ಪಲ್ಸ್ ಚಾಕ್ಲೇಟ್ ತೊಗೊಂಡ್ ಬಂದಾಳಂತ. Thank you, thank you Tamanna. Mummy ಬರಾಕತ್ತಿದ್ಲ. Mummy, ನೀನ ಮಿಸ್ ಮ್ಯಾಚ್ ಹಾಕೊಂಡ್ ಬಿಟ್ಟಿರ ಜುಮ್ಕೆ. ಈ ಕಿವ್ಯಾಗ ಚಾಕ್ಲೇಟ್ ಕಲರ್, ಈ ಕಿವ್ಯಾಗ ಪಿಂಕ್ ಕಲರ್.
ಹೌದೇನ? ತಮನ್ನ ಇಲ್ಲೇ ಬರಾಕತ್ತಿದ್ಲ, ಕರ್ಕೊಂಡು ಬಂದೆ ನೋಡಗಿ. ಸಲ್ಮಾನು ಮತ್ತು ತಮನ್ನ ಬರಾಕತ್ತಿದ್ರ, ಕರ್ಕೊಂಡು ಬಂದೆ. ಅಲ್ಲಿ 5 ರೂಪಾಯಿ ಇಟ್ಟಿದ್ದಲ್ಲ ನೀನು, ಅದನ್ನು ತಗೊಂಡು ಹೋಗಿದ್ದೆ ನಾನು. ಇವ್ರಿಗೆ ಒಂದೊಂದು ರೂಪಾಯಿ ಕೊಡಿಸಿದೆ, ನಾ 3 ರೂಪಾಯಿ ತೊಗೊಂಡೆ. ಈಗಂತೂ ನೋಡ್ರಿ, ಮಮ್ಮಿ ಅವ್ರೇನೋ ಕಾಮಿಡಿ ವಿಡಿಯೋ ಮಾಡಕತ್ತಾರ. ನಾನು ಸ್ವಲ್ಪ ಊಟ ಮಾಡಿಬಿಡ್ತೇನೆ ರೀ. ಅವ್ರದ್ದು ಕಾಮಿಡಿ ವಿಡಿಯೋ ಯಾವಾಗ ಮುಗಿತದ ಗೊತ್ತಿಲ್ಲ, ಇನ್ನೊಂದು ಸ್ವಲ್ಪ ಐತಂತ್ರಿ. ಡ್ರೆಸ್ ಚೇಂಜ್ ಮಾಡ್ಯಾಳ್ರಿ ಮಮ್ಮಿ. ಮತ್ತು ಈಗ ಲಗು ಊಟ ಮಾಡಿಬಿಡ್ತೇನಂತ್ರಿ ನಾನು. ತಮನ್ನ ಮಮ್ಮಿ, ಈಗ ತಮನ್ನಾಗ ಓದ್ಸಾಕ ಮ್ಯಾಲೆ ಕರ್ಕೊಂಡು ಹೋದ್ರು ನೋಡಿ, ಈಕಿ ಏನು ಮಾಡಿದ್ಲು ಗೊತ್ತ? ಅಲ್ಲಿಂದ ಓಡ್ ಬಂದಾಳ. ಈಗಂತೂ ನೋಡ್ರಿ, ನಿನ್ನೆ ವ್ಲಾಗ್ ಮಾಡಿದ್ದಿಲ್ಲ, ಫೋನ್ ಚಾರ್ಜಿಂಗ್ ಇಟ್ಟಿದ್ದೆ, ಅದೆಲ್ಲ ದಿನ ಚಾರ್ಜಿಂಗ್ ಆಗಲಿ ಬಿಡು ಅಂತ ಹೇಳಿ. ಮತ್ತೀಗ ನಾನು ನಿಮ್ಮ ಜೊತೆ ಒಂದು ಸ್ಪೆಷಲ್ ಮತ್ತು ಸಖತ್ತಾಗಿರುವಂಥ ರೆಸಿಪಿನ ಶೇರ್ ಮಾಡಾಕತ್ತೀನಿ. ರೆಸಿಪಿ ನಂದಲ್ಲ, ಮಮ್ಮಿದ. ಮಮ್ಮಿ, ಆ ರೆಸಿಪಿ ಮಾಡೋಣ ಈಗ?
ಹಾಂ.
ಈಗ ವ್ಲಾಗ್ ಮಾಡೋದು ಟೈಮ್ ಆಗಿಬಿಟ್ಟೈತಿ. ಅದೇನಂತ ಹೇಳಿದ್ರೆ 5 ನಿಮಿಷದೊಳಗೆ ಆಗುವಂಥ ರೆಸಿಪಿ ಅಂತ್ರಿ. ಮಸ್ತ್ ಐತಂತ. ನಾವು ಒಮ್ಮೆ ಮಾಡಿದ್ವಿ, ಆದ್ರೆ ಅವಾಗ ವ್ಲಾಗ್ ಚೆನ್ನಾಗಿ ಮಾಡಿದ್ದಿಲ್ಲ. ಆದ್ರೂ ಕೂಡ ಫುಲ್ಲು ಟೇಸ್ಟ್ ಆಗೈತ್ರಿಪ್ಪ. ಇವತ್ತು ಅದನ್ನು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ, ಆ ರೆಸಿಪಿ ಮಾಡಕ್ಕೆ ಏನೇನು ಬೇಕು ಅನ್ನೋದನ್ನ ನೋಡ್ಕೊಂಡು ಬರೋಣಂತ. ಮಮ್ಮಿ, ಈ ರೆಸಿಪಿ ಮಾಡಕ್ಕೆ ಫಸ್ಟ್ ಏನೇನು ಬೇಕಾ?
ಫಸ್ಟು ನಾನು 4 ಉಳ್ಳಾಗಡ್ಡಿ ತೊಗೊಂಡೀನಿ.
ಹಾಂ.
ಉಳ್ಳಾಗಡ್ಡಿನ ತೆಳ್ಳಗ ಉದ್ದಕ್ಕೆ ಕಟ್ ಮಾಡ್ಕೋಬೇಕು.
ಹಾಂ.
ಈಗ ಅದನ್ನ ಕಟ್ ಮಾಡ್ಕೊಳಕತ್ತೀನಿ ನಾನು.
ಈಗಂತೂ ನೋಡ್ರಿ, 4ರಿಂದ 5 ಉಳ್ಳಾಗಡ್ಡಿನ ಹೆಚ್ಕೊಂಡಿ. ಮತ್ತೀಗ ಟೊಮ್ಯಾಟೊ ಏನು ಮ್ಯಾಮ್?
ಹಾಂ, ಟೊಮೆಟೊ.
ಅದು ಹೆಂಗೆ ಅದು ಸಣ್ಣಗೆ ಹೆಚ್ಕೊಳ್ಳೋದೇನ?
ಸಣ್ಣಗೆ ಹೆಚ್ಕೋಬೇಕು.
ಹ್ಞೂ, ಆತು ತಗೋ.
ಒಂದು ಸಣ್ಣ ತೊಗೊಂಡಿ ನಾನು.
ಹಾಂ, ಒಂದೇ ಸಾಕೇನಾ?
ಅಂದ್ರೆ ಟೇಸ್ಟ್ ಭಾಳ ಆಗ್ತತೆ.
ಹಾಂ.
ದೊಡ್ಡ ತೊಗೊಂಡೆ ಅಂದ್ರೆ ಹುಳಿ ಆಗ್ತತಿ.
ಹಾಂ.
ಅದಕ್ಕೆ ರುಚಿ ತಕ್ಕಷ್ಟು ಸಣ್ಣದ ಹಾಕ್ಬೇಕು ಕಟ್ ಮಾಡಿ.
ಮಮ್ಮಿ, ಮತ್ತೇನು ಕ್ಯಾರೆಟ್ ಬೇಕೇನು ಇದಕ್ಕೆ?
ಒಂದು ಕ್ಯಾರೆಟ್ ಬೇಕಾ?
ಹಾಂ.
ಅದು ಕ್ಯಾರೆಟನ್ನು ಸಣ್ಣಗೆ ಹೆಚ್ಕೋಬಾರ್ದು, ಈ ಥರ ತುರ್ಕೊಂಡ್ಬಿಡ್ಬೇಕು ಅದನ್ನ.
ತುರ್ಕೊಂಡ್ಬಿಡ್ಬೇಕು. ಹಾಂ. ಮಮ್ಮಿ, ಒಂದು ಡಬ್ರಿ ಒಳಗೆ ಎಣ್ಣೆ ಬಿಸಿ ಇಟ್ಕೋಬೇಕೇನು ಇವಾಗ?
ಎಣ್ಣೆ ಬಿಸ್ಕಿಟ್ ಬಿಸಿ ಇಟ್ಕೊಂಡಿನಿ ನಾನು, ಬಿಸ್ಕಿಟ್ ಅನ್ನಕತ್ತೀನಿ.
ಬಿಸ್ಕೆಟ್ ಎಣ್ಣೆ ಬಂದಾವೇನು ಮಮ್ಮಿ? ಈಗೇನದ್ರೊಳಗೆ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊನ ಫ್ರೈ ಮಾಡ್ಕೋಬೇಕಾ?
ಈಗ ಫಸ್ಟ್ ಉಳ್ಳಾಗಡ್ಡಿ ಹಾಕೋಣ.
ಹ್ಞೂ.
ಉಳ್ಳಾಗಡ್ಡಿ ಚಲೋ ನಂಗೆ ಫ್ರೈ ಆಗ್ಬೇಕು. ಅವು ಕರ್ ಕರ್ ಅಂದ್ರೆ ಚಲೋ ಆಗಂಗಿಲ್ಲ ಅವು.
ಹೌದೇನು?
ಹಸಿ ಇದು ಹೋಗೋವರೆಗೂ ಚಲೋ ಹೊತ್ನಾಗ ಫ್ರೈ ಮಾಡ್ಕೋಬೇಕು.
ಹ್ಞೂ. ಹ್ಞೂ.
ಇವಾಗ ಉಳ್ಳಾಗಡ್ಡಿ ಅಂತ ಫ್ರೈ ಆಗಕತ್ತೇವು ಸಾನಿಯಾ.
ಹ್ಞೂ.
ಈಗ ಕ್ಯಾರೆಟ್ ತುರ್ಕೊಂಡಿದ್ವಲ್ಲ, ಈಗ ಇದನ್ನ ಇದ್ರೊಳಗೆ ಹಾಕಿಬಿಡೋಣ.
ಹಾಂ. ಇದ್ರೊಳಗೆ ಹಾಕ್ಬೇಕೇನು?
ಯಾಕಂದ್ರೆ ಇದು ಸ್ವಲ್ಪ ಹಸಿ ಇರ್ತತಲ್ಲ, ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು.
ಹಾಂ.
ಅಂದ್ರೆ ಹಸಿದ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿಪ್ಪ ಅದೇನು ಇದು ಕರ್ ಕರ್ ಅನ್ನಂಗಿಲ್ಲ.
ಹೌದು ಹೌದು. ಇವೆರಡು ಚಲೋ ತನಕ ಫ್ರೈ ಆದ್ವಾ ಮಮ್ಮಿ?
ಹಾಂ, ಈಗ ಟಮಾಟೆ ಹಣ್ಣನ್ನು ಹಾಕೊಂಬಿಡೋಣ.
ಅದನ್ನ ಕರ್ಕರ್ ಅನ್ನೋದಿಲ್ಲ.
ಮೆತ್ತಗಾಗ್ಬೇಕಂದ್ರೆ, ಕರ್ ಕರ್ ಅನ್ನಂಗಿಲ್ಲ ಅಂದ್ರೆ ಎಲ್ಲಾನು ಹಂಗೆ ಹಸಿ ಹಸಿ ಇದ್ದಾಗನ ಹಾಕ್ಬಾರ್ದು, ಅದು ಟೇಸ್ಟ್ ಆಗಂಗಿಲ್ಲ.
ಹ್ಞೂ. ಹ್ಞೂ
ಅವು ಸ್ವಲ್ಪ ಹಸಿ ಇರ್ತದ್ವು, ಸ್ವಲ್ಪ ಹಸಿ ವಾಸನೆ ಹೋಗೋವರ್ಗುನ ಎಣ್ಣೆ ಒಳಗನ ಕೈ ಆಡ್ಕೋಬೇಕು.
ಹ್ಞೂ
ಈಗ ಇವು ಟಮಾಟೆ ಹಣ್ಣು ಹಣ್ಣಾಗಿ ತೊಗೊಂಡಿನಲ್ಲ, ಇದೇನು ಭಾಳ ತಗೊಂಗಿಲ್ಲ ಮೆತ್ತಗಾಗಕ್ಕೆ, ಪಟ ಪಟ ಅಂತೇಳಿ ಮೆತ್ತಗಾಕತಿ.
ಹಾಂ ಹಾಂ ಹ್ಞೂ
ಈಗ ಇದ್ರ ಜೋಡಿ ನಾನು ಏನೆಲ್ಲ ಹಾಕೊಂತೀನಪ್ಪ ಅಂದ್ರೆ ಒಣ ಮಸಾಲೆನೆಲ್ಲ ಹಾಕೊಂಡ್ಬಿಡ್ತೇನೆ.
ಹಾಂ
ಈಗ ಸ್ವಲ್ಪ ಖಾರ ಹಾಕೊತೀನಿ, ಒಣ ಖಾರ ಪುಡಿ ಇದೆ.
ಹ್ಞೂ ಆಮೇಲೆ ನೀನು ಉಪ್ಪೇನ?
ನೆಕ್ಸ್ಟ್ ಅರಿಶಿನ ಹಾಕೊತೀನಿ.
ಅರ್ಶಿನ ಹಾಕೊಂತೀಯಾ?
ಅರಿಶಿನ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ.
ಉಪ್ಪೇನೀಗ? ಹಾಂ,
ಉಪ್ಪು ಹಾಕೋಬೇಕು. ಆಮೇಲೆ ಮತ್ತೊಂದು ಎರಡು ಅದಾವು
ಮಸಾಲೆ ಟೇಸ್ಟ್ ಆಗ.
ಧನಿಯಾ ಪೌಡ್ರ್ 1 ಟೀ ಸ್ಪೂನ್ ಅಷ್ಟು.
ಹ್ಞೂ ಏನೋ ಮಸ್ತ್ ಹಾಕಿ ಹಾಕಿ ಏನೋ ವಾಸನೆ ಬರಾಕತ್ತಿಲ್ಲ ಮಮ್ಮಿ ಮಸ್ತ್. ನೀವು ಮೊದಲು ಮಾಡ್ತಿದ್ದೆ ಇಲ್ಲಿದ ಭಾರಿ ಟೇಸ್ಟ್ ಆಗಿರ್ತಿತ್ತು.
ಆಮೇಲೆ ಗರಂ ಮಸಾಲ 1 ಟೀ ಸ್ಪೂನ್ ಅಷ್ಟು. ಆಮೇಲೆ ಸ್ವಲ್ಪ ಇದೇನಪ್ಪ ಅಂತ ಹೇಳಿದ್ರೆ ಚಿಕನ್ ಮಸಾಲ ಅದೊಂದು ಸ್ವಲ್ಪ ಹಾಕೋಣ, ಟೇಸ್ಟ್ ಹಾಕೋದು ಘಾಟ್ ಎತ್ತಾನೆ.
ಹ್ಞೂ ಹಾಂ ಹಾಂ ನೀರು ಹಾಕ್ಬೇಕೇನು ಅದಕ್ಕೆ?
ಆಮೇಲೆ ಹಾಕಿದ್ರಿ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕೋಣ ಇದ್ರೊಳಗೆ, ಇಷ್ಟು ಉಪ್ಪು ಹಾಕೋಣ.
ಹ್ಞೂ
ಈಗ ಇದನ್ನು ಸ್ವಲ್ಪ ಹೊತ್ನ್ಯಾಗ ಕೈ ಆಡೋಣ. ಇವಾಗ ಈ ಥರ ಎಲ್ಲ ಮಿಕ್ಸ್ ಆಗಂಗೆ ಕೈ ಆಡ್ಬೇಕು.
ಮಮ್ಮಿ ಇವೆಲ್ಲ ಚಲೋ ಹೊತ್ತು ನಂಗೆ ಫ್ರೈ ಮಾಡ್ಕೊಂಡಿನ.
ಹಾಂ, ಫ್ರೈ ಆಗಿ ಮತ್ತು ಪಲ್ಯ ಆತು ಈಗ.
ಹಾಂ
ಆಮೇಲೆ ಈಗ ಇದನ್ನು ಒಂದು ಪ್ಯಾನ್ ಬಿಸಿ ಮಾಡಕ್ಕೆ ಇಡೋಣ.
ಹ್ಞೂ
ಆಮೇಲೆ ನೋಡಿಲ್ಲ, ನಾನು ಅರ್ಧ ಪೌಂಡು ಬ್ರೆಡ್ ತೊಗೊಂಡಿ ನಾನು.
ಹ್ಞೂ ಅದ್ರ ಕಾರ್ನರ್ ಕಟ್ ಮಾಡ್ಕೋಬೇಕೇನು ಬೇಡ?
ಈಗ ಈ ಪ್ಯಾನ್ ಇಷ್ಟೇ ಇರಲಿ. ಈಗ ಸ್ವಲ್ಪ ಎಣ್ಣೆ ಹಾಕೋಣ ಅದ್ರೊಳಗೆ, ಅದು ಬಿಸಿ ಆಗಲಿ ಒಂದು ಸ್ವಲ್ಪ ಎಣ್ಣೆ.
ಹ್ಞೂ ಹ್ಞೂ ಹಾಂ
ಸಾನಿಯಾ, ಈಗ ಎಣ್ಣೆ ಅಂತೂ ಬಿಸಿ ಆತ.
ಹ್ಞೂ
ಈಗ ಇದ್ರ ಮೇಲೆ ಬ್ರೆಡ್ ಹಾಕೊಳ್ಳೋಣ ನಾವು.
ಹ್ಞೂ
ಅದ್ರ ಮೇಲೇನು ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಭಾಳ ಎಣ್ಣೆ ಹಾಕೋದೇನು ಬೇಡ.
ಬ್ರೆಡ್ನ ಫ್ರೈ ಮಾಡ್ಕೋಬೇಕೇನ? ಬ್ರೆಡ್ನ ಫ್ರೈ ಮಾಡ್ಕೋಬೇಕು.
ಎರಡು ಸೈಡ್ ಸ್ವಲ್ಪ ಬ್ರೆಡ್ ಫ್ರೈ ಆಗಲಿ.
ಹ್ಞೂ
ನೀವು ದೊಡ್ಡದಿತ್ತಂದ್ರೆ ತವಾ ಎರಡು ಹಾಕೋಬೋದು, ಇದು ಸಣ್ಣದೈತಲ್ಲ ಅದಕ್ಕೆ ಇದನ್ನ ಒಂದೊಂದು ಹಾಕೋಣ.
ಸಣ್ಣದೈತಿ. ಹ್ಞೂ ಇವೇನು 2 ನಿಮಿಷದೊಳಗೆ ಹಾಕ್ಬಿಡ್ತಾವ ನೋಡಿದ್ಲೆ, ಹಾಕು 1 ನಿಮಿಷ ಹಾಕಿಲ್ಲ.
ಒಂದು ಸೈಡ್ ಆತಾಗಲೇ.
ಹ್ಞೂ
ಈಗ ಒಂದು ಹಿಂಗೆ ಈ ಥರ ಹೊಳಸ್ಕೊಂಡು ಹೊಳಸ್ಕೊಂಡು ಎರಡು ಸೈಡನ್ನು ಬಿಸಿ ಮಾಡೋಣ. ಈಗ ನೋಡು, ಇದು ಒಂದು ಸೈಡ್ ಬಿಸಿ ಆತಲ್ಲ.
ಹ್ಞೂ
ಈಗ ಇದ್ರ ಮೇಲೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ನಾವು ಮಾಡಿದಂಥ ಮಸಾಲೆ ಅಂದ್ರೆ ಬ್ರೆಡ್ ಮಸಾಲೆ ಮಾಡಿದ್ವಲ್ಲ, ಅದನ್ನು ಈ ಥರ ಬ್ರೆಡ್ ಮೇಲೆ ಎಲ್ಲ ಕಡೆನೂ ಸವರ್ಬೇಕು ಹಾಕಿ.
ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಹಾಕೋಣ. ಈಗ ನೋಡ್ತೀನಿ, ಹಾಕಿದ್ನೆ ಈಗ.
ಹ್ಞೂ
ಆಮೇಲೆ ಇದ್ರ ಮೇಲೆ ಸ್ವಲ್ಪ ಸೇವ್ ಹಾಕೊಳ್ಳೋಣ.
ಖಾರದಾನಿ.
ಸೇವೇನು?
ಆಮೇಲೆ ಇದ್ರ ಮೇಲೆ ಮತ್ತೊಂದು ಬ್ರೆಡ್ಡನ್ನು ಈ ಥರ ಹಾಕಿ ಇದನ್ನು ಪ್ರೆಸ್ ಮಾಡಿ, ಆಮೇಲೆ ಫಸ್ಟ್ ಹಾಕಿದ್ವಲ್ಲ ಬ್ರೆಡ್, ಅದನ್ನು ಈ ಥರ ಪಲ್ಟಾಸ್ಕೋಬೇಕು. ಅಂದ್ರೆ ತೆಳಗಿನ ಬ್ರೆಡ್ಡನ್ನು ಸ್ವಲ್ಪ ಫ್ರೈ ಆಗಲಿ ಅದು.
ಈಗಂತೂ ನೋಡ್ರಿ ಒಂದು ರೆಡಿ ಆಗೈತಿ. ಹಿಂಗೆ ಇನ್ನೊಂದು ಸ್ವಲ್ಪನ ಮಾಡ್ಕೊಂಡ್ಬಿಡೋಣಂತ್ರಿ. ಇದು ನೋಡ್ರಿ ಸಂಜೆ ಮುಂದೆ ಚಾದೊಳಗೆ ಅನ್ಕರು ಭಾರಿ ಟೇಸ್ಟ್ ಆಗೈತಿ. ನಾವು ಈಗ ಚಾದೊಳಗೆ ತಿಂತೇವ್ರಿ ಇದನ್ನ. ನೀವು ಟ್ರೈ ಮಾಡ್ರಿ, ಆಮೇಲೆ ಕಮೆಂಟ್ ಮಾಡಿ ಹೇಳಂತ್ರಿ. ಈಗ ಮಮ್ಮಿ ಇನ್ನೊಂದು ರೆಡ್ನ ಮಾಡಾಕತ್ತಾರ ಇಲ್ಲಿ.
ರೆಡಿ.
ಮಮ್ಮಿ, ನೀವು ನೋಡಿದ್ರ ಕ್ರಿಸ್ಪಿಯಾಗಿ ರೆಡಿ ಆಗ್ಯಾವ. ನೋಡಿ ಇಲ್ಲಿ ಹೆಂಗ್ ಕ್ರಿಸ್ಪಿ ಅನ್ನಕತ್ತಾವ. ಇದನ್ನ ಒಂದು ಡಿಸೈನ್ ಕೊಡೋಣ ಅಂತ ಅಂದ್ ಇದ್ರೊಳಗ ಅದೇನ ದೊಡ್ಡದಲ್ಲ, ಇಷ್ಟು ಹಿಂಗ್ ಕಟ್ ಮಾಡೋಣ. ತ್ರಿಭುಜ ಶೇಪ್ ಒಳಗೆ ಮಸ್ತ್ ಆಕಾವು. ಅದ್ರೊಳಗೆ ಚಾ ಜೊತೆ ಅನ್ಕ್ರು ನಾವು ಆ್ಯಕ್ಚುಲ್ ಚಾ ಜೊತೆನ ತಿಂತೇವ್ರಿ ಇದನ್ನ. ನೀವು ಟ್ರೈ ಮಾಡಬಹುದ್ರಿ ಮನೆಯೊಳಗ, ಮಸ್ತ್ ಆಗೈತಿ. ಅದನ್ನ ಪಲ್ಯ ಏನೈತಲ್ರಿ ಅದನ್ನ ಒಂದ್ ಸ್ವಲ್ಪ
ಈಗ ನೋಡಿ ಇಲ್ಲಿ ಚಹಾ ಬ್ರೆಡ್ ತಿಂದು ತಿಂದು ಬೇಜಾರಾಗಿರ್ತತೆ. ಸಾಯಂಕಾಲ ಸ್ನ್ಯಾಕ್ ಅಂತಂದು ಹೇಳಿ, ಏನದ ಸ್ನ್ಯಾಕ್ಸ್.
ಸ್ನ್ಯಾಕ್ಸ್ ಅಂತ ಹೇಳಿ ಮಾಡ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಆಕೈತಿ ನೋಡ್ರಿ.
ಹ್ಞೂ ಹ್ಞೂ
ಈಗ ಇದನ್ನು ಹಂಗ ಕಟ್ ಮಾಡ್ಕೊಳ್ಳೋಣ.
ಹ್ಞೂ.
ನಾ ಕಟ್ ಮಾಡಾಕತ್ತಿದ್ದೆ, ಆದ್ರೆ ನನ್ನ ಕೈಲಿ ಕರೆಕ್ಟಾಗಿ ಕಟ್ ಆಗಿಲ್ರಿ. ಅದನ್ನ ಮಮ್ಮಿ ಕಟ್ ಮಾಡಾಕತ್ತಾರ್ರಿ ಈಗ ಅದನ್ನ. ಮಮ್ಮಿ, ಇದನ್ಕರು ಭಾರಿ ಟೇಸ್ಟ್ ಆಗ್ಯಾವ ನೋಡ್ರಿ. ನಮ್ದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಒಳಗೆ ತಿಳಿಸೋದು ಮರ್ಯಾಕೆ ಹೋಗ್ಬೇಡ್ರಿ. ಸೊ I hope ನಿಮಗೆ ಇವತ್ತಿನ ನಮ್ಮ ವ್ಲಾಗ್ ಮತ್ತು ರೆಸಿಪಿ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಭೇಟಿ ಆಗೋಣಂದ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಮಮ್ಮಿ, ಜೈ ಭಾರತ್, ಜೈ Karnataka.
ಜೈ ಭಾರತ್, ಜೈ Karnataka.
Okay, take care, bye.